ಇದೀಗ ಬಂದಂಥ ಮತ್ತೊಂದು ಆಘಾತಕಾರಿ ಸುದ್ದಿ ಅಂತ ಹೇಳ್ಬೋದು. ಹೌದು, ಕನ್ನಡದಲ್ಲಿ ಈಗ ಬಿಗ್ ಬಾಸ್ ಸೀಸನ್ 12 ತುಂಬಾ ಸಕ್ಸಸ್ಫುಲ್ ಆಗಿ ನಡೀತಾ ಇರುವಂಥ ಸಂದರ್ಭದಲ್ಲಿ ಮತ್ತೊಂದು ಶಾಕ್ ಎದುರಾಗಿದೆ. ಅದು ಬಿಗ್ ಬಾಸ್ ಸೀಸನ್ 9ರಲ್ಲಿ ಭಾಗವಹಿಸಿದಂಥ ಖ್ಯಾತ ನಟಿ ಇದೀಗ ಸಾವನ್ನಪ್ಪಿದ್ದಾರೆ. ಇನ್ನು ಈ ವಿಚಾರ ತಿಳಿದಂಥ ಸಾಕಷ್ಟು ಜನ ಅವರ ಅಭಿಮಾನಿಗಳ ಕಣ್ಣೀರು ಹಾಕುತ್ತಿದ್ದಾರೆ. ಅದು ಕೂಡ ಆತ್ಮಹತ್ಯೆಗೆ ಶರಣಾಗಿರೋದಂಥದ್ದು. ಇದು ಇನ್ನೂ ನೋವಿನ ಸುದ್ದಿ ಅಂತಲೂ ಕೂಡ ಹೇಳ್ಬೋದು. ಹೌದು, ಬೇರೆ ಯಾರು ಅವರು ಜಯಶ್ರೀ ರಾಮಯ್ಯ ಅವರು. ಜಯಶ್ರೀ ರಾಮಯ್ಯ ಅವರು ನೀವು ಇದರಲ್ಲಿ ನೋಡಿರ್ತೀರ, ಯಾವ ಥರಪ್ಪ ಅಂತಂದರೆ ಉಪ್ಪುಳಿಕಾರ ಸಿನಿಮಾ, ಅಂದರೆ ಮಾಲಾಶ್ರೀ ಅವರ ಚಿತ್ರದಲ್ಲಿ ನಾಯಕಿಯಾಗಿ, ಎರಡನೇ ನಾಯಕಿಯಾಗಿ ಅಲ್ಲಿ ಕಾಣಿಸ್ಕೊಂಡಿರ್ತಾರೆ. ಇಂಥ ಅದ್ಭುತವಾದಂಥ ನಟಿ ಜಯಶ್ರೀ ರಾಮಯ್ಯ ಅವರು ಇದೀಗ ಕೊನೆಯುಸಿರು ಎಳೆದಿರುವಂಥದ್ದು, ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಇತ್ತೀಚೆಗೆ ಮಾಡಿಕೊಂಡಂಥ ಸಾಲಗಳು ಮತ್ತು ಸಾಲಗಾರರ ಕಾಟ ಎರಡೂ ಕಾರಣಗಳಿಂದಾಗಿ ಸಾವನ್ನಪ್ಪಿದ್ದಾರೆ ಎಂಬ ಮಾಹಿತಿ ಬರ್ತಾ ಇರುವಂಥದ್ದು. ಇನ್ನು ಜಯಶ್ರೀ ರಾಮಯ್ಯ ಅವರು ತಾವು ಸಿನಿಮಾ ರಂಗದಲ್ಲಿ ಸಾಕಷ್ಟು ಹೆಸರು ಮಾಡಬೇಕು ಅಂದುಕೊಂಡಿದ್ರು ಮತ್ತು ಇತ್ತೀಚೆಗೆ ಕುಟುಂಬದ ಸಮಸ್ಯೆಗಳಿಂದಾಗಿ ಕೂಡ ಅವರು ಅನಾಥಾಶ್ರಮದಲ್ಲಿ ಬಂದು ಇದ್ರು ಅಂತ ಹೇಳಲಾಗುತ್ತೆ. ಇನ್ನು ಅಲ್ಲಿ ಒಂಟಿಯಾಗಿ ಜೀವನ ಸಾಗಿಸ್ತಿದ್ರು. ಹಿಂದಿನ ಕೂಡ ಒಂದ್ಸರಿ ಆತ್ಮಹತ್ಯೆಗೆ ಪ್ರಯತ್ನ ಪಟ್ಟಿದ್ರು. ಆಗ ಫೇಸ್ಬುಕ್ನಲ್ಲೆಲ್ಲ ಹಾಕ್ಕೊಂಡಿದ್ದು ತಕ್ಷಣ ಬಂದು ಸ್ನೇಹಿತರು ಉಳಿಸಿದರು. ಈ ಬಾರಿನೂ ಕೂಡ ಹಾಕಿದ್ರು, ಆದರೆ ಸ್ನೇಹಿತರು ಬರೋಷ್ಟೆಲ್ಲ ಕೊನೆ ಸೆಳೆದಿದ್ದರು ಎಂಬ ಮಾಹಿತಿ ಸಿಕ್ಕಿರೋದು. ನೇಣುಬಿಗಿದಂಥ ಸ್ಥಿತಿಯಲ್ಲಿ ಜಯಶ್ರೀ ರಾಮಯ್ಯ ಅವರು ಈಗ ಕೊನೆ ಸೆಳೆದಿದ್ದಾರೆ.